ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವೋ, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಚೋಚೇವೋ.
ನಮ್ಮ ಅವರೊಬ್ರು ಹೇಳ್ತಿದ್ರು, ಅವರ ಬಿದ್ದಿರ್ತಕ್ಕ ಕುಮಾರ್ ಅವರು ಹೇಳ್ತಿದ್ರು, ಅವ್ರು ಬಿದ್ದಿರೋ ಶ್ರಮ ಹೋರಾಟ ಅವೆಲ್ಲವೂ ಕೂಡ ಎಷ್ಟು ಕಷ್ಟದಿಂದ ಬಂದಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಗ್ರಾಮೀಣ ಪರಿಸರದಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಕಷ್ಟದಿಂದಲೇ ಮೇಲೆ ಬರಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ತಾನೇ ತಾನಾಗಿ ಮುಂದಕ್ಕೆ ಬರಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಯಾರು ಪ್ರಾಮಾಣಿಕವಾಗಿ ನಾವು ಬದುಕನ್ನು ಕಟ್ಕೊಬೇಕು, ನಾನು ಇದೇ ರೀತಿ ಬದುಕಬೇಕು ಅಂತಕ್ಕಂಥ ಗುರಿ ಇಟ್ಕೊಂಡು ಹೋಗ್ತಾರೋ ಅವರು ಸಾಧನೆ ಮಾಡೋದ್ರಲ್ಲಿ ಮಂಜುನೇ ಅದಕ್ಕೆ ನಿದರ್ಶನ. ಸಾಧನೆ ಮಾಡ್ಬೋದು. ನಾವು ಸಾಧಿಸ್ಬೇಕು ಅಂತಂದರೆ ನಾವು ಗುರಿ ಇಟ್ಕೊಬೇಕು, ಅಲ್ಲಿ ಹೋಗೋಕ್ಕೆ ಪ್ರಯತ್ನ ಪಡಬೇಕು. ಆ ಪ್ರಯತ್ನ ಪಡೆದಲ್ಲೇ ಏನೂ ಆಗಲ್ಲ ಅಂತಕ್ಕಂಥದ್ದನ್ನ ನಾವು ಗಮನದಾಗ ಇಡಬೇಕು. ಇತ್ತೀಚೆಗೆ ರೈತರು ಒಳ್ಳೆ ಹೋರಾಟ ಮಾಡ್ತಾರೆ ತಮ್ಮ ಜೀವನ ರೂಪಿಸ್ಕೊಳಕ್ಕೆ. ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಅದರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಬೋರ್ ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ, ಹೈಯೆಸ್ಟ್ ಕರೆಂಟ್ ಕನ್ಸ್ಯೂಮ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ, ಹೈಯೆಸ್ಟ್ MESS ಇರ್ತಕ್ಕಂಥದ್ದು ನಮ್ಮ ತಾಲೂಕಲ್ಲಿ. ಇದಕ್ಕೆ ಕಾರಣ ಅಂದರೆ ಎಲ್ಲರೂ ಕೂಡ ಅಡಿಕೆ ಬೆಳೆ ಬೆಳೀತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಸರ್ಕಾರನೂ ಕೂಡ ಹೆಚ್ಚು ಒತ್ತು ಕೊಟ್ಟು ಬಡವರಿಗೆ ಅನುಕೂಲ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದೆ. ನಾನು ಈ ವರ್ಷ ಒಂದರಲ್ಲೇ ಸುಮಾರು 150ರ ಮೇಲೆ ಗಂಗಾ ಕಲ್ಯಾಣದಲ್ಲಿ SC STಗೆ ಬೋರ್ ಕೊರೆಸ್ಕೊಟ್ಟಿರ್ತಕ್ಕಂಥದ್ದು, 100 ಬೋರು 120 ಬೋರು MIನಲ್ಲಿ ಕೊರೆಸ್ತಾ ಇದ್ದೀವಿ. ಈಗಾಗಲೇ ಸುಮಾರು 70-80 ಕೊರೆದಿದ್ದಾರೆ, ಇನ್ನೂ ಕೊರಿತಲೇ ಇದ್ದೀವಿ. ಉತ್ತಮವಾಗಿ ನಮ್ಮ ಹುಡುಗ ಒಂದು ಫ್ಯಾಕ್ಟ್ರಿ ಮಾಡ್ಯವನೆ, ಅದು ಅದ್ಭುತವಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾನು ಪ್ರಥಮವಾಗಿ ಆಶಿಸ್ತೀನಿ. ಯಾಕೆಂದರೆ ಅವ್ರ ಅಪ್ಪ ನಂಜುಂಡಪ್ಪ ನಮ್ಮ ಮನೆಗೆ ಬರುವಾಗ ನಾನು ಚಿಕ್ಕ ಹುಡುಗ, ನಂಜುಂಡಪ್ಪ ಅವರು ಕೃಷ್ಣಪ್ಪ ಎಲ್ಲ ಅವ್ರದ್ದೊಂದು ದೊಡ್ಡ ಗ್ಯಾಂಗ್ ಇತ್ತು. ನಮ್ಮ ಅಪ್ಪನ ತಗೆ ರೆಗ್ಯುಲರಾಗಿ ಬರೋರು ಪಾಪ. ನಾನು ಅವಾಗ ಏನೂ ಅಲ್ಲ, ನಾನು ಇವ್ರ ಮುಂದೆ ನಿಂತ್ಕೊಂತಿರ್ಲಿಲ್ಲ, ಕೂತ್ಕೊಂತಿರ್ಲಿಲ್ಲ. ಇವ್ರ ಮುಂದೆ ನಿಂತ್ಕೊಳಕ್ಕೆ ಎದುರ್ಕಡೆಯಿಂದ ನಮ್ಮಪ್ಪ ಇವರು ಎಲ್ಲ ನಮ್ಮ ಅಪ್ಪನ ಜೊತೆಲಿ ಮಾತಾಡ್ಕೊಂಡು ಕೂತ್ಕೊಳ್ಳೋದು. ನಾನು ಅಲ್ಲಿ ನಿಂತ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅವಾಗಲಿಂದಲೂ ನನಗೆ, ನಾನು ಚಿಕ್ಕ ಹುಡುಗನಿಂದಲೂ ನಂಜುಂಡಪ್ಪ ನನಗೆ ಪರಿಚಯ ಇರ್ತಕ್ಕಂಥದ್ದು. ಅದಾದಮೇಲೆ ಅವ್ರ ಮಕ್ಕಳು ಕೂಡ ಲೋಕೇಶ್ ಇರ್ಬೋದು, ಅವ್ನು ಗಂಗಾಧರ ಇರ್ಬೋದು, ಮಂಜುನ ನೋಡಿರಲಿಲ್ಲ ನಾನು ಹೆಚ್ಚಿಗೆ ಅವನ್ನ. ಗಂಗಾಧರ ಜಾಸ್ತಿ ಯಾವಾಗಲೂ.